ಧಾರವಾಡ ಜಿಲ್ಲೆಯ ಕುಂದಗೋಳ ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆ ಸುಪರ್ದಿಯಲ್ಲಿ ಇರುವ ಬಡ ವಿದ್ಯಾರ್ಥಿಗಳ ಹಾಸ್ಟೆಲ್ನಲ್ಲಿ ಇರುವ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಚರ್ಮ ರೋಗ ತಗಲಿ ಪಾಲಕರುಗಳನ್ನು ದಿಗ್ಭ್ರಾಂತರನ್ನಾಗಿಸಿದೆ. ಈ ಕಟ್ಟಡದಲ್ಲಿನ ಅವ್ಯವಸ್ಥೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಲ್ಲಿರುವ ಐವತ್ತೈದು ಮಕ್ಕಳ ಪೈಕಿ ಇಪ್ಪತ್ತೈದು ಮಕ್ಕಳಿಗೆ ಕಳೆದ ಒಂದು ತಿಂಗಳಿಂದ ಚರ್ಮ ರೋಗಕ್ಕೆ ತುತ್ತಾಗಿದ್ದಾರೆ. ಇವರಿಗೆ ಚಿಕಿತ್ಸೆ ಕೊಡಿಸುವಲ್ಲಿ ಕೂಡ ವಾರ್ಡನ್ ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಈ ಮಕ್ಕಳ ಬದುಕು ಬಲಿಯಾಗುತ್ತಿದ್ಯಾ ಎಂಬ ಪ್ರಶ್ನೆ ಪಾಲಕರನ್ನ ಕಾಡುವಂತಾಗಿದೆ. ಈ ಚರ್ಮರೋಗ ಮಕ್ಕಳಿಗೆ ತಗಲಿರುವ ಸೋಂಕು ಮಕ್ಕಳ ಗುಪ್ತಾಂಗಕ್ಕೂ ಶಿಶ್ನ ಪಸರಿಸಿದೆ. ಹಾಸ್ಟೆಲ್ನಲ್ಲಿ ಇರುವ ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಮೈಕೈ ತುರಿಕೆ ಮತ್ತು ಮೈಯೆಲ್ಲ ಗುಳ್ಳೆಗಳು ಕಾಣಿಸಿಕೊಂಡಿವೆ. ಇದಕ್ಕೆ ಕಾರಣ ಹಾಸ್ಟೆಲ್ಗೆ ಪೂರೈಕೆಯಾಗುತ್ತಿರುವ ಸವಳು ನೀರೇ. ಕಲುಷಿತ ಮತ್ತು ಉಪ್ಪು ಮಿಶ್ರಿತ ನೀರು ಈ ಸಮಸ್ಯೆಗೆ ಮೂಲ ಕಾರಣ ಎಂದು ದೂರುತ್ತಿದ್ದಾರೆ. ಸ್ಥಳೀಯ ಆರೋಗ್ಯ ಇಲಾಖೆಯ ವೈದ್ಯರು ಪರಿಶೀಲನೆ ನಡೆಸಿ ಔಷಧೋಪಚಾರ ನೀಡಿದ್ರೂ ನೀರಿನ ವ್ಯವಸ್ಥೆ ಮಾತ್ರ ಸುಧಾರಿಸಿಲ್ಲ. ಇಲ್ಲಿ ಸರಿಯಾಗಿ ಕಿಟಕಿ ಇಲ್ಲ, ಸೇಫ್ಟಿ ಟ್ಯಾಂಕ್ ಭರ್ತಿ ನುಸಿ ಮಿಶ್ರಿತವಾಗಿದೆ. ಒಟ್ಟಾರೆ ಅವ್ಯವಸ್ಥೆಯ ಅಗರದಂತಾಗಿದೆ ಈ ಹಾಸ್ಟೆಲ್. ಮಕ್ಕಳೇನಾದ್ರೂ ಕೇಳಿದ್ರೆ ವಾರ್ಡನ್ ಅವರನ್ನ ಗದರಿಸಿ ಸುಮ್ಮನಾಗಿಸ್ತಾರೆ ವಾರ್ಡನ್ ಮಹಾದೇವಿ. ಹಂಜಿ ಹಾಸ್ಟೆಲ್ನಲ್ಲಿ ಸುಮಾರು ಇಪ್ಪತ್ತೈದು ಮಕ್ಕಳಿಗೆ ಚರ್ಮ ರೋಗ ಬಂದಿರುವುದು ನಿಜ. ಇದಕ್ಕೆ ವೈದ್ಯಾಧಿಕಾರಿಗಳಿಗೆ ತೋರಿಸಿದ್ದೇವೆ, ಕಡಿಮೆ ಆಗಿಲ್ಲ. ಇವತ್ತು ನಾಳೆ ಕಡಿಮೆ ಆಗುತ್ತೆ ಬಿಡಿ ಅಂತ ಹಾರಿಕೆ ಉತ್ತರ ನೀಡುತ್ತಾರೆ. ಮುಂದೆ ಈ ರೀತಿಯ ಘಟನೆಗಳು ಜರುಗದಂತೆ ಕ್ರಮ ಕೈಗೊಳ್ಳುತ್ತೇವೆ, ಸಮಾಜ ಕಲ್ಯಾಣ ಅಧಿಕಾರಿ ಪಿ ಶುಭ ಗುಪ್ತಾ ನ್ಯೂಸ್ಗೆ ತಿಳಿಸಿದ್ರು.
ಏನಾಗತ್ತವಪ್ಪ?
ಗುಳ್ಳಿದವಣ.
ಗುಳ್ಳೆ ಎಲ್ಲೆ?
ಹ್ಞೂ. ಇಂತೆಲ್ಲ ಬಟ್ಟೆ ಗೊತ್ತಿಲ್ಲ ಇಂತೆಲ್ಲ.
ಯಾಕೆ ಕೇಳಾಕತ್ತಾವು? ಎಲ್ಲೆ?
ಈ ಥರ.
ಯಾ ತೊಡ್ಯಾಗ?
ಹ್ಞೂ.
ತೊಡ್ಯಾಗ ಭಾಳ ಇದ್ದಾವನ?
ಕಲಿ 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 ಗುಳ್ಳೆ.
ಈಗ ದವಾಖಾನೆಗೆ ತೋರ್ಸ್ಯಾರಿಲ್ಲ?
ಮನೆ ಮನೆ ಹೋಗಿದ್ದಣ.
ಎಷ್ಟು ದಿನ ಆತು ಈಗ ಹಿಂಗೆ ಆಗತ್ತೆ?
ಭಾಳ
ಭಾಳ ದಿವಸ.
ಈಗ ನಿಮ್ಮ ಮನ್ಯಾಗ ಆಗಿದ್ದು ಅಥವಾ ಇಲ್ಲಿ ಬಂದ ಮೇಲೆ ಆಗಿದ್ದು?
ಇಲ್ಲಿ ಬಂದ ಮೇಲೆ ಮನ್ಯಾಗ
ಇಲ್ಲಿ ಬಂದ ಮೇಲೆ.
ಇಲ್ಲಿ ಬಂದ ಮೇಲೆ.
ಏನಿಲ್ಲ.
ಹಾಂ, ಮನ್ಯಾಗ ಏನೂ ಇಲ್ಲ. ಎಷ್ಟು ಮಂದಿಗೆ ಆಗ್ಯಾವಪ್ಪ ಹಿಂಗೆ?
ಜಗ್ಗ ಇಲ್ಲಿ ಅದಾವಲ್ಲ ಅಣ್ಣ,
ಜಗ್ ಜನ ಮಂದಿ ಅದ.
ಹಾಂ ಹಾಂ,
ಎಷ್ಟು ಇಲ್ಲಿ ಅದೀವಲ್ಲ ಅಣ್ಣ, ಅವ್ರಿಗೆ ಅದು.
ಮತ್ತು ಜಗ ಆಚೆ ಆಚೆ ಕಡೆ ರೂಮ್ನಾಗ ಅದ.
ಅವ್ರಿಗೆ ಆಗ್ಯಾವ.
ಹ್ಞೂ.
ಹೌದಾ? ತೋರಿಸ್ಲಿ ಕೈನಿಂದ. ಹ್ಞೂ, ನಿನ್ನ ತೋರಿಸ್ಪ.
ಸಣ್ಣ ಪುಟ್ಟದಾಗಿ ಕಂಡು ಬಂದರು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆಮೇಲೆ ಮತ್ತೆ ಹಾಸ್ಟೆಲಿಗೆ ಇದು ಮಾಡಿಸೋದಕ್ಕೆ ಹೇಳಿದ್ದೀನಿ. ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಿರೋದು ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಹಾಗಾಗಿ ಅದನ್ನ ಯಾವುದೇ ಕಾರಣಕ್ಕೂ ಬಂದಾಗ ಸ್ವಲ್ಪ ಹೆಲ್ತ್ ಆಸ್ಪೆಕ್ಟಲ್ಲಿ ಮತ್ತೊಂದ್ಸಲಿ ಅವ್ರ ಪೇರೆಂಟ್ಸ್ ಕಡೆನೂ ಗಮನ ತೊಗೊಂಡು, ಅವ್ರ ಒಪಿನಿಯನ್ ತೊಗೊಂಡು ಮಾತಾಡೋಕ್ಕೆ
ನೈರ್ಮಲ್ಯದ ಬಗ್ಗೆ ಏನು ಹೇಳ್ತೀರಾ, ಸ್ವಚ್ಛತೆ ಬಗ್ಗೆ?
ನರೇಂದ್ರ ಈಗ ಅದೇ ಹೇಳಿದ್ವಲ್ಲ, ಈಗೇನು ಇದು ಹೇಳಿದ್ವಲ್ಲ, ಪ್ರತಿಯೊಂದು ಸ್ನಾನ ಇದೆಲ್ಲ ಅನುಕೂಲ ಇದೆ. ಆದರೆ ಇದು ಬಟ್ಟೆ ವಾಶ್ ಆಗೋದು ಒಂದು ಸ್ವಲ್ಪ ಗಮನ ಕಂಡು ಬರ್ತಾ ಇಲ್ಲ. ಅಂದರೆ ನಾವು ಡೈಲಿ.
ನಾಡಿನ ಸಮಸ್ತ ಹೊಸ ಹೊಸ ಸುದ್ದಿಗಳಿಗಾಗಿ ಗುಪ್ತಾ ನ್ಯೂಸ್ ಚಾನೆಲ್ ಸಂಪರ್ಕಿಸಿ, ಸಬ್ಸ್ಕ್ರೈಬ್ಗಾಗಿ ಬೆಂಬಲಿಸಿ.